ಹಳ್ಳ ಹಿಡಿದ ಸಿದ್ದರಾಮಯ್ಯ ಶಕ್ತಿ ಬಸ್, ನಡುನೀರಲ್ಲಿ ಸಾರಿಗೆ ನೌಕರರು. ಬರೋಬ್ಬರಿ ಹತ್ತು ಸಾವಿರ ಕೋಟಿಯಷ್ಟು ಸಾರಿಗೆ ಇಲಾಖೆಗೆ ಬಾಕಿ ಉಳಿಸಿಕೊಂಡ ಶಕ್ತಿ ಯೋಜನೆ ಹಾಗೂ ಇತರೆ ಹಣ. ಸಾರಿಗೆ ನೌಕರರ ಹಿಂಬಾಕಿ ಹಾಗೂ ವೇತನ ಪರಿಷ್ಕರಣೆ ಮಾಡಿ, ಇಲ್ಲದಿದ್ದರೆ ಸಿದ್ದರಾಮಯ್ಯ ಸರ್ಕಾರದ ನಟ್ಟು ಬೋಲ್ಟನ್ನು ನಾವೇ ಟೈಟು ಮಾಡುತ್ತೇವೆ. ಸಾರಿಗೆ ಇಲಾಖೆಯ ನೌಕರರ ಸಂಘದ ಅಧ್ಯಕ್ಷ ಅನಂತ ಸುಬ್ಬರಾವ್ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಹೌದು, ಸಾರಿಗೆ ನಿಗಮಗಳಿಗೆ ನೀಡಬೇಕಿರುವ ಹಣವನ್ನು ಪಾವತಿ ಮಾಡದೆ ಸರ್ಕಾರ ಬಾಕಿ ಉಳಿಸಿಕೊಂಡಿದೆ. ಅದರಲ್ಲೂ ಗ್ಯಾರಂಟಿಯನ್ನು ಗಟ್ಟಿಗೊಳಿಸಿ ಶಕ್ತಿ ತುಂಬಿದ ನೌಕರರಿಗೆ ಯೋಜನೆಯ ಜಾರಿ ಬಂದ ಬಳಿಕ ಸರಿಯಾಗಿ ವೇತನ ಕೂಡ ಸಿಗುತ್ತಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಹೀಗಾಗಿ ಕಳೆದ ಹಲವು ವರ್ಷಗಳಿಂದ ಸಾರಿಗೆ ನೌಕರರ ಬೇಡಿಕೆ ಮೇಲೆ ಬೇಡಿಕೆ ಇಡುತ್ತಿದ್ದಾರೆ. ಆದರೆ ಸರ್ಕಾರ ಮಾತ್ರ ಇವರ ಬಗ್ಗೆ ಕಿವಿಗೊಡುತ್ತಿಲ್ಲ. ಬೇಡಿಕೆ ಈಡೇರಿಸದಿದ್ದರೆ ಸರ್ಕಾರದ ನಟ್ಟು ಬೋಲ್ಟನ್ನು ನಾವೇ ಟೈಟು ಮಾಡುತ್ತೇವೆ ಅಂತ ಸಾರಿಗೆ ನೌಕರರ ಸಂಘ ಎಚ್ಚರಿಕೆ ನೀಡಿದೆ. ಈ ಬಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅನಂತ ಸುಬ್ಬರಾವ್, ಮೂರು ಗಂಟೆ ಬಜೆಟ್ ಓದೋರು ಹತ್ತು ನಿಮಿಷ ಟೈಮ್ ಕೊಡ್ತಿಲ್ಲ. ಸಾರಿಗೆ ನೌಕರರ ಕಷ್ಟ ಕೇಳೋಕೆ ಸಿಎಂ ಡಿಸಿಎಂಗೆ ಟೈಮ್ ಇಲ್ಲ. ಸರ್ಕಾರದ ನಟ್ಟು ಬೋಲ್ಟನ್ನು ಕೂಡ ಟೈಟ್ ಮಾಡೋ ಶಕ್ತಿ ನಮ್ಮಲ್ಲಿದೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಸರ್ಕಾರ ಇದನ್ನು ನಿರ್ಲಕ್ಷ್ಯ ವಹಿಸಿದರೆ ಶಕ್ತಿ ಯೋಜನೆ, ಗ್ಯಾರಂಟಿ ಯೋಜನೆ ಅನುಷ್ಠಾನದ ಮೇಲೆ ಪರಿಣಾಮ ಬೀಳಲಿದೆ. ಸರ್ಕಾರದ ನಟ್ಟು ಬೋಲ್ಟ್ ಟೈಟ್ ಮಾಡುತ್ತೇವೆ. ಈ ಸಂಬಂಧ ನಮ್ಮ ಸಿಬ್ಬಂದಿ ಏನು ಮಾಡಬೇಕು ಅದನ್ನು ಮಾಡುತ್ತಾರೆ. ಸಂಕ್ರಾಂತಿ, ಶಿವರಾತ್ರಿ ಹಬ್ಬ ಮುಗಿಯಿತು, ಆದರೆ ಇದುವರೆಗೆ ಸಿಎಂ ನಮ್ಮನ್ನು ಕರೆದು ಸಭೆಯನ್ನು ಮಾಡಿಸಿಲ್ಲ. ಮುಷ್ಕರ ವಾಪಸ್ ತೆಗೆದುಕೊಳ್ಳಿ ಅಂದಾಗ ವಾಪಸ್ಸು ತೆಗೆದುಕೊಂಡಿದ್ದೇವೆ. ಆದರೆ ಇದುವರೆಗೆ ಒಂದೇ ಒಂದು ಮಾತು ಕೂಡ ನಮ್ಮನ್ನು ಕರೆಸಿ ಸಭೆಯನ್ನು ನಡೆಸಿಲ್ಲ. ನಮಗೆ ಕೊಟ್ಟ ವಾಗ್ದಾನವನ್ನು ಕೂಡ ಸರ್ಕಾರ ಉಳಿಸಿಕೊಂಡಿಲ್ಲ. ಚಂದ್ರಶೇಖರ್ ಬಣ ಮುಷ್ಕರ ಮಾಡಿದರೆ ನಾವು ತಡೆಯಲ್ಲ, ಆದರೆ ಅವರಿಗೆ ನಮ್ಮ ಬೆಂಬಲವಿರಲ್ಲ. ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸದೇ ಹೋದರೆ ಮುಂದೆ ಕಠಿಣ ನಿರ್ಧಾರ ತೆಗೆದುಕೊಳ್ಳುತ್ತೇವೆ ಎಂದು ಅನಂತ ಸುಬ್ಬರಾವ್ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಇದರ ಬೆನ್ನಲ್ಲೇ ಅಂದರೆ ನಿನ್ನೆ ಸಂಜೆ ಸಿಎಂ ಸಿದ್ದರಾಮಯ್ಯ ಅವರನ್ನು ಅನಂತ ಸುಬ್ಬರಾವ್ ಭೇಟಿ ಮಾಡಿ ನಿಗಮಗಳಿಗೆ ಬರಬೇಕಿದ್ದ ಹಣ ಸೇರಿದಂತೆ ಹಲವು ವಿಚಾರಗಳ ಪ್ರಸ್ತಾಪ ಮಾಡಿ ಹಣ ಬಿಡುಗಡೆ ಮಾಡುವಂತೆ ಮನವಿಯನ್ನು ಕೂಡ ಮಾಡಿದ್ದಾರೆ. ಸಾರಿಗೆ ನಿಗಮಗಳಿಗೆ ನೀಡಬೇಕಿರುವ ಹಣವನ್ನು ಪಾವತಿ ಮಾಡದೆ ಸರ್ಕಾರ ಬಾಕಿ ಉಳಿಸಿಕೊಂಡಿದೆ. ಅದರಲ್ಲೂ ಗ್ಯಾರಂಟಿಯನ್ನು ಗಟ್ಟಿಗೊಳಿಸಿ ಶಕ್ತಿ ತುಂಬಿದ ಸಾರಿಗೆ ನೌಕರರಿಗೆ ಯೋಜನೆ ಜಾರಿಗೆ ಬಂದ ಬಳಿಕ ಸರಿಯಾಗಿ ವೇತನ ಕೂಡ ಪಾವತಿಯಾಗುತ್ತಿಲ್ಲ. ಶಕ್ತಿ ಯೋಜನೆ ಜಾರಿಯಾದ ಎರಡ್ ಸಾವಿರದ ಇಪ್ಪತ್ತ್ಮೂರರ ಜೂನ್ನಿಂದ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ತನಕ ಸಾರಿಗೆ ನಿಗಮಗಳಿಗೆ ಇನ್ನೂ ಬರಬೇಕಿದೆ ಎರಡು ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ. ಸಾರಿಗೆ ನಿಗಮಗಳಿಗೆ ಸರ್ಕಾರದಿಂದ ಒಟ್ಟು ಒಂಬತ್ತು ಸಾವಿರದ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಬೇಕಿತ್ತು. ಅಂದರೆ ಶಕ್ತಿ ಯೋಜನೆ ಜಾರಿಯಾದ ಎರಡ್ ಸಾವಿರದ ಇಪ್ಪತ್ತ್ಮೂರರ ಜೂನ್ನಿಂದ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ತನಕ ಬರಬೇಕಿದ್ದ ಹಣ ಒಂಬತ್ತು ಸಾವಿರದ ಏಳ್ನೂರ ಐವತ್ತು ಕೋಟಿ ಆಗಬೇಕಿದೆ. ಇದರಲ್ಲಿ ಈಗಾಗಲೇ ಏಳು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿರುವ ಸರ್ಕಾರ ಇನ್ನೂ ಎರಡ್ ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಹಣವನ್ನು ನಿಗಮಗಳಿಗೆ ಬಾಕಿ ಉಳಿಸಿಕೊಂಡಿದೆ ಎಂದು ಹೇಳಲಾಗುತ್ತಿದೆ. ಇದರೊಂದಿಗೆ ಪಿ ಎಫ್ ಪೆಂಡಿಂಗ್ ಇರುವ ಹಣ ಮೂರು ಸಾವಿರದ ಏಳುನೂರ ಕೋಟಿ ರೂಪಾಯಿಯನ್ನು ಸರ್ಕಾರ ಇದುವರೆಗೂ ನೀಡಿಲ್ಲ. ಇನ್ನು ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಸರ್ಕಾರ ಬಾಕಿ ಉಳಿಸಿಕೊಂಡ ಹಣ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಅರಿಯರ್ಸ್ ಕೂಡ ಬಾಕಿ ಪಾವತಿ ಮಾಡಬೇಕಿದೆ ಎಂದು ಸಾರಿಗೆ ಇಲಾಖೆಯ ಸಿಬ್ಬಂದಿಗಳ ಸಂಘಟನೆ ಮಾಹಿತಿಯನ್ನು ಹಂಚಿಕೊಂಡಿದೆ. ಇದರೊಂದಿಗೆ ಸಿಬ್ಬಂದಿಯ ವೇತನ, ಅರಿಯರ್ಸ್ ಸೇರಿದಂತೆ ನೌಕರರಿಗೆ ಹಲವು ಸಮಸ್ಯೆಗಳಾಗುತ್ತಿದೆ ಎಂದು ಸಿಬ್ಬಂದಿಗಳು ಕೂಡ ನೌಕರರ ಸಂಘಕ್ಕೆ ತಿಳಿಸಿದ್ದಾರೆ. ಹೌದು, ಇಲ್ಲಿ ಶಕ್ತಿ ಯೋಜನೆಯ ಲಾಭ ಹೆಸರು ಪ್ರಚಾರ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಕಷ್ಟ ಸಾರಿಗೆ ನೌಕರರಿಗೆ. ಹಗಲು ರಾತ್ರಿ ಅನ್ನದೇ ಶಕ್ತಿ ಯೋಜನೆಗೆ ಬಲ ತುಂಬುವ ಇವರಿಗೆ ಸರಿಯಾದ ವೇತನ ದೊರೆಯುತ್ತಿಲ್ಲ, ಹಿಂಬಾಕಿ ವೇತನವಿಲ್ಲ. ಜೊತೆಗೆ ಇತ್ತೀಚೆಗೆ ಹದಿನೈದು ತಿಂಗಳು ಕಳೆದರೂ ವೇತನ ಪರಿಷ್ಕರಣೆ ಇಲ್ಲ. ಇದು ಹೇಗಿದೆ ಎಂದರೆ, ಸಾರಿಗೆ ನೌಕರರೇ ನೀವು ಶ್ರಮಪಟ್ಟು ಪ್ರಚಾರ ಮಾಡಿ ನಮಗೆ ಹೆಸರನ್ನು ತಂದು ಕೊಡಿ ಎಂಬಂತಿದೆ. ಬಜೆಟ್ನಲ್ಲೂ ಕೂಡ ಸಾರಿಗೆ ನೌಕರರಿಗೆ ಅನ್ಯಾಯವಾಗಿದೆ. ಸರ್ಕಾರ ಮಟ್ಟದ ಎಲ್ಲ ಇಲಾಖೆಗಳಿಗೂ ಅಲ್ಪ ಸ್ವಲ್ಪ ಹಣ ಬಿಡುಗಡೆಯಾಗಿದೆ. ಆದರೆ ಸಾರಿಗೆ ನೌಕರರಿಗೆ ಮಾತ್ರ ಒಂದು ನಯಾ ಪೈಸೆಯು ಬಜೆಟ್ನಲ್ಲಿ ಮೀಸಲಿಟ್ಟಿಲ್ಲ. ಏಕೆ ಈ ತಾರತಮ್ಯ? ಶಕ್ತಿ ಯೋಜನೆಗೆ ಬಲ ತುಂಬಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಉಚಿತ ಬಸ್ ಯಶಸ್ವಿಯಾಗಲು ಕಾರಣವೇ ಸಾರಿಗೆ ನೌಕರರು. ಅಂಥವರ ಒಂದಷ್ಟು ಬೇಡಿಕೆಯನ್ನಾದರೂ ಸಿದ್ದರಾಮಯ್ಯ ಸರ್ಕಾರ ಈಡೇರಿಸಬೇಕಿತ್ತು. ಈಗ ಸಾರಿಗೆ ನೌಕರರು ಕೂಡ ಮುಷ್ಕರ ನಡೆಸಲು ಸೂಚನೆ ನೀಡಿದ್ದಾರೆ. ಇದಕ್ಕೆ ಏನು ಪ್ರತಿಕ್ರಿಯೆ ನೀಡಲಿದ್ದಾರೆ ಸಿಎಂ, ಕಾದು ನೋಡಬೇಕು. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ಸಾರಿಗೆ ನೌಕರರ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.